ಹಾಯ್, ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಇಸ್ರೇಲಲ್ಲಿ ಪ್ರಸ್ತುತ ಈಗ ಏನಾಗ್ತಾ ಇದೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಆದರೆ ನಮ್ಮ ನ್ಯೂಸ್ ಚಾನೆಲ್ಗಳು ಮಾತ್ರ, ನಾವು ನೀವು ಕನ್ನಡ ನ್ಯೂಸ್ ಚಾನಲ್ಲೇ ನೋಡ್ತೇವೆ ಇಸ್ರೇಲಲ್ಲಿ ಕುತ್ಕೊಂಡ್ರು. ಯಾಕಂದರೆ ನನ್ನ ದೇಶ, ನನ್ನ ಭಾಷೆ, ನನ್ನ ನೆಲ ಅನ್ನೋ ಒಂದು ಗೌರವ ನಮಗೆ. ಆದ ಕಾರಣ ನಾವು ಈವನ್ ಇಸ್ರೇಲ್ ನ್ಯೂಸ್ ಬಿಟ್ಟು ನಾವು ಕನ್ನಡ ನ್ಯೂಸನ್ನೇ ಫಾಲೋಅಪ್ ಮಾಡ್ತೇವೆ. ಯಾಕೆಂದರೆ ಅಷ್ಟು ಅಭಿಮಾನ ನಮಗೆ ಕನ್ನಡದ ಮೇಲೆ. ಸೊ ಕನ್ನಡ ನ್ಯೂಸಲ್ಲಿ ಏನು ಕೊಡ್ತಾ ಇದ್ದಾರೆ ಅಂದರೆ, ಇಸ್ರೇಲ್ನಲ್ಲಿ ಕನ್ನಡಿಗರ ಪರದಾಟ. ದಯವಿಟ್ಟು ಆ ಪರದಾಟ, ಗೋಳಾಟ ಎಲ್ಲ ಬಿಟ್ಟುಬಿಡಿ. ಇದು ನಿಮ್ಮ ಗೋಳಾಟ, ಈ ಕನ್ನಡ ಮಾಧ್ಯಮದವರ ಗೋಳಾಟ. ಯಾಕೆಂದರೆ ಇಲ್ಲಿ ಯಾರೊಬ್ಬ ಕನ್ನಡಿಗರು ಪರದಾಡ್ತಾ ಇಲ್ಲ. ನಾವು ತುಂಬ ಸುರಕ್ಷಿತವಾಗಿದ್ದೇವೆ, ಯಾವುದೇ ಪ್ರಾಬ್ಲಮ್ ಇಲ್ಲ ನಮಗೆ. ಎಲ್ಲರೂ ಆರಾಮಾಗಿ ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಮನೆಯೊಳಗೆ ಸುರಕ್ಷಿತರಾಗಿದ್ದೇವೆ. ಊಟ ಇದೆ ನಮಗೆ, ರಕ್ಷಣೆ ಕೂಡ ಇದೆ. ಇಸ್ರೇಲ್ ಗೌರ್ಮೆಂಟ್ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಯಾವೊಬ್ಬ ಕನ್ನಡಿಗರು ಇಲ್ಲಿ ತನಕ ಇಷ್ಟರವರೆಗೆ ಪರದಾಡ್ತಾ ಇಲ್ಲ. ಓಕೆ, ಇನ್ನು ಯಾರೋ ಒಂದು ಹದಿನೆಂಟು ಹತ್ತೊಂಬತ್ತು ಜನ ಬಂದಿದ್ರು, ಅವರೆಲ್ಲೋ ಸಿಕ್ ಸಿಲುಕಿಕೊಂಡಿದ್ದಾರೆ, ಪರದಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲ ತೆಗೆದಾಕ್ಬಿಡಿ. ಯಾಕೆ ಎಮರ್ಜೆನ್ಸಿ ಏರ್ಪೋರ್ಟ್ ಕ್ಲೋಸ್ ಮಾಡಿದ್ದಾರೆ, ಆದ ಕಾರಣ ಅವರಿಗೆ ಫ್ಲೈಟ್ ಡಿಲೇ ಆಗಿದೆ, ಕ್ಯಾನ್ಸಲ್ ಆಗಿದೆ. ಏರ್ಪೋರ್ಟ್ ಓಪನ್ ಆಗಿದ್ದ ಕೂಡಲೇ ಅವರಿಗೆ ಫ್ಲೈಟ್ ಸಿಗುತ್ತೆ, ಹೋಗ್ಬೋದು. ಈಗ ಅಲ್ಲಿಂದ ಬರೋರು ಕೂಡ ಇದಾದರೆ ಓಕೆ. ಈಗ ಇಸ್ ಇಸ್ರೇಲಿಗೆ ಬರೋರು ಎಷ್ಟೋ ಮಂದಿ ರ ಮಧ್ಯರಾತ್ರಿ ಎಮ್ ಇಮಿಡಿಯೇಟ್ಲಿ ವಾರ ಆದ ಕಾರಣ ಕೆಲವು ಫ್ಲೈಟ್ ಅರ್ಧಕ್ಕೆ ಬಂದು ವಾಪಸ್ ಹೋಗಿ ಎಲ್ಲೆಲ್ಲೋ ಲ್ಯಾಂಡ್ ಆಗಿದ್ದಾವೆ. ಅಲ್ಲಿ ಹೋಗಿ ಜನಗಳು ಪರದಾಡ್ತಾ ಇದ್ದಾರೆ ಇಸ್ರೇಲ್ ಬರಲಿಕ್ಕೆ. ಇದಾದರೆ ಒಪ್ಕೊಳ್ಳುವಂಥದ್ದು. ದಯವಿಟ್ಟು ಎಲ್ಲ ಕನ್ನಡಿಗರು ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ ಇಲ್ಲಿಯವರೆಗೆ, ಇಲ್ಲಿ ತನಕ ಯಾವುದೇ ಪ್ರಾಬ್ಲಮ್ ಇಲ್ಲ ನಮಗೆ. ದೇವರ ದಯೆಯಿಂದ ಇಸ್ರೇಲ್ ಗೌರ್ಮೆಂಟು ನಮ್ಮನ್ನು ಬಹಳ ಬಹಳ ಚೆನ್ನಾಗಿ, ಬಹಳ ಸುರಕ್ಷತೆಯಿಂದ ನೋಡ್ಕೊಳ್ತಾ ಇದೆ. ಈಗ ಮಿಸೈಲ್ಸ್ ಇರಾನಿಂದ ನಮಗೆ ಮಿಸೈಲ್ಸ್ ಬರುತ್ತೆ ಅಂತ ಏನಾದರೂ ಅಪಾಯದ ಸೂಚನೆ ಇದೆ ಅಂತ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಮೊದಲೇ ನಮಗೊಂದು ಮೊಬೈಲಲ್ಲಿ ಒಂದು ಎಮರ್ಜೆನ್ಸಿ ಅಲಾರ್ಮ್ ಬರುತ್ತೆ ಎಮರ್ಜೆನ್ಸಿಯಲ್ಲಿ. ಸೊ ನಮಗೇನಿರುತ್ತೆ ಆಗ, ಅಪಾಯ ಮುಂದೆ ಆಗಬಹುದು, ಆಗದೇನೂ ಇರ್ಬೋದು ಅನ್ನೋ ಒಂದು ಮುನ್ಸೂಚನೆ. ಯಾಕೆಂದರೆ ಎಲ್ಲರೂ ಹೋಗಿ ಆದಷ್ಟು ಪ್ರೊಟೆಕ್ಟಿವ್, ನಮ್ಮನ್ನು ನಾವೇ ರಕ್ಷಣೆ ಮಾಡುವಂಥ ಪ್ಲೇಸಿಗೆ, ಶೆಲ್ಟರ್, ನಿಯರ್ ಶೆಲ್ಟರ್ ಎಲ್ಲಿದೆ ಅಲ್ಲಿ ಹೋಗಿ ರೆಡಿಯಾಗಿರಿ. ಅಂದರೆ ನಾವು ಶೆಲ್ಟರ್ ಒಳಗೆ ಹೋಗಲಿಕ್ಕೆ ಪ್ರಿಪೇರ್ ಆಗಿರ್ಬೇಕು. ಯಾಕೆಂದ್ರೆ ನಮ್ಮ ಜೀವದ ರಕ್ಷಣೆ ಇಸ್ರೇಲ್ ಕೂಡ ಮಾಡ್ತಾ ಇರೋ ಕಾರಣ ಎಕ್ಸಿಟ್ ಮೆಸ್ ಇದು ನಮ್ಮ ಮೆಸೇಜ್ ಬರುತ್ತೆ ಎಮರ್ಜೆನ್ಸಿ ಅಂತೇಳಿ. ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಮಗೆ ಅಲ್ರಾಮ್ ಬರುತ್ತೆ. ಅಲ್ರಾಮ್ ಬಂದು ನಮಗೆ ಒಂದು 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 ನಿಮಿಷ ಟೈಮ್ ಇರುತ್ತೆ ನಮಗೆ ಶೆಲ್ಟರ್ ಒಳಗೆ ಹೋಗಿ ನಿಲ್ ಹೋಗಿ ಕೂತ್ಕೊಳ್ಳೋಷ್ಟು. ಓಕೆ, ಮತ್ತೆ ಅಲ್ಲಿ ಮತ್ತೆ ಎಕ್ಸಿಟ್ ನಾವು ಶೆಲ್ಟರ್ ಒಳಗೆ ಹೋಗಿದ ಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಇನ್ನೊಂದು ಮೆಸೇಜ್ ಬರುತ್ತೆ ನಮಗೆ, ನೀವಿನ್ನು ಎಕ್ಸಿಟ್ ಆಗ್ಬಹುದು ಶೆಲ್ಟರ್ ಒಳಗಿಂದ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ನಮಗೆ ಇಸ್ರಾಯೇಲು ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ, ನಮಗೆ ಸುರಕ್ಷತೆಯನ್ನು ಇದ್ದೇವೆ, ನಾವೆಲ್ಲರೂ ಸುರಕ್ಷಿತರಾಗಿದ್ದೇವೆ, ಯಾವುದೇ ತರಹದ ಭಯ ಬೇಡ ಪ್ಲೀಸ್. ಏನೋ ಇಸ್ರಾಯೇಲು ಛಿದ್ರವಾಗ್ತಾ ಇದೆ, ಇಸ್ರಾಯೇಲು ದಗದಗ ಆಗ್ತಾ ಇದೆ, ಅದು ಯಾವುದು ಆಗ್ತಾ ಇಲ್ಲ. ಏನೋ ಕನ್ನಡದ ಮೇಲೆ ಅಭಿಮಾನದಿಂದ ನಾವು ಹೋಗಿ ಕನ್ನಡ ನ್ಯೂಸನ್ನೇ ಫಾಲೋ ಮಾಡಿದರೆ ಕನ್ನಡ ನ್ಯೂಸ್ಗಳಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇರೋದಕ್ಕೂ ನಾವಿಲ್ಲಿ ಇದ್ದು ನಾವು ಅದನ್ನು ಫೀಲ್ ಮಾಡ್ತಾ ಇದ್ದೇವೆ. ಇಲ್ಲಿಯೋ ಯಾವುದೇ ನಾವೊಂದ್ಸಲ ಅಂದ್ಕೊಳ್ತೇವೆ, ಏನಪ್ಪ ಇದು ನ್ಯೂಸು ಇಲ್ಲಿ ಈ ಥರ ಆಗ್ತಾ ಇಲ್ಲ ಅಲ್ಲ ಅಂತೇಳಿ. ಸುಮ್ಮನೆ ನಮ್ಮ ಫ್ಯಾಮಿಲಿಗಳನ್ನು ಗಾಬರಿ ಪಡಿಸ್ಬೇಡಿ, ದಯವಿಟ್ಟು ಮಾಹಿತಿಗಳನ್ನು ಕಲೆ ಹಾಕಿ, ಇಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿ, ಆಮೇಲೆ ನೀವು ನ್ಯೂಸ್ ಕೊಡಿ ಈ ಥರ ಆಗ್ತಾ ಇದೆ ಅನ್ನೋದು. ಒಂದು ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಒಂದು, ನಾನು ನಿನ್ನೆ ಒಂದು ನ್ಯೂಸ್ ನೋಡಿದೆ, ಇಲ್ಲಿ ಹೈಫಾದಲ್ಲಿ ಏನೋ ಮಿಸೈಲ್ಸ್ ಬಿದ್ದಿತ್ತು, ಪ್ರಾಬ್ಲಮ್ ಆಯಿತು. ಇಲ್ಲಿ ಏನು ಅಷ್ಟು ಕ್ಲಿಯರಾಗಿ ಮೆಸೇಜ್ ಆ ಸಿಚು ಆ ಗ್ರೌಂಡಲ್ಲಿ ಏನು ಆಗ್ತಾ ಇದೆ ನೋಡಿ ಅಷ್ಟನ್ನು ಮಾತ್ರ ಕೊಡ್ತಾ ಇದ್ರು. ಅದೇ ನಮ್ಮ ಇಂಡಿಯಾ ನ್ಯೂಸಲ್ಲಿ ಅದನ್ನು ಬ್ರೇಕಿಂಗ್ ನ್ಯೂಸ್ ಮಾಡಿ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಮ್ಯೂಸಿಕ್ ಹೇಗಿರುತ್ತೆ ಅಂದರೆ ಸಾಧಾರಣ ಹಾರ್ಟ್ ಪೇಷಂಟ್ ಆಗಿರೋನ ಹಾರ್ಟ್ ಫೇಲ್ಯೂರ್ ಆಗ್ಬೇಕು ಅಂತ ಮ್ಯೂಸಿಕ್ಗಳು ಕೊಟ್ಟು ನೀವು ಸುಮ್ಮನೆ ಬ್ರೇಕಿಂಗ್ ನ್ಯೂಸ್ಗಳು ಮಾಡ್ತೀರಾ. ಸಿಚುವೇಶನ್ ಇದೆ, ಭಯದ ವಾತಾವರಣ ಇದೆ, ಏನೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾವು ಸುರಕ್ಷಿತರಾಗಿದ್ದೇವೆ. ಗೌರ್ಮೆಂಟ್ ಕೊಡುವಂಥ ಏನು ಹೇಳ್ತೇವೆ ರೂಲ್ಸ್ಗಳನ್ನು, ಅವರು ಕೊಡುವಂಥ ರೂಲ್ಸ್ ನಮಗೆ ಹೇಳುವಂಥ ಸಿಚುವೇಶನ್ ಈಗೀಗಿದೆ ಅಂತೇಳಿ ನಾವು ಅವರನ್ನು ಗೌರ್ಮೆಂಟ್ಗೆ ಫಾಲೋ ಅಪ್ ಮಾಡಿದರೆ ಯಾವುದೇ ಅಪಾಯಗಳಾಗೋದಿಲ್ಲ. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡಿಗರಾಗಲಿ, ನಮ್ಮ all Indians, we are very safe here, okay? ಎಲ್ಲರೂ ಚೆನ್ನಾಗಿದ್ದೇವೆ, ಎಲ್ಲರೂ ಸೇಫ್ ಆಗಿದ್ದೇವೆ ಅಷ್ಟೇ. Thank you so much. ಎಲ್ಲರೂ ಕೇಳ್ತಾ ಇದ್ರು ಹೇಗಿದ್ದೆ ಹೇಗಿದ್ದೆ ಅಂತ, ಅದೇ ಆರಾಮಾಗಿದ್ದೆ, ನಾನಂತೂ ಆರಾಮಾಗಿದ್ದೇನೆ. ಹೋಪ್ ಎಲ್ಲರೂ ಆರಾಮಾಗಿದ್ದಾರೆ, ಯಾಕೆಂದರೆ ನನಗೆ ಕಾಂಟ್ಯಾಕ್ಟ್ ಇರೋರು ಎಲ್ಲರೂ ಕೂಡ ಆರಾಮಾಗಿಯೇ ಇದ್ದಾರೆ. ಮಾತಾಡ್ತೇವೆ ಒಬ್ರಿಗೊಬ್ರು ಫೋನಲ್ಲಿ, ಎಲ್ಲರೂ ಆರಾಮಾಗಿದ್ದಾರೆ, ಯಾವುದೇ ಥರ ತೊಂದರೆ ಇಲ್ಲ. ಅಂಥ ಸಿಚುವೇಶನ್ ಕ್ರಿಟಿಕಲ್ ಆದರೆ ಬರಲೇಬೇಕಲ್ವಾ, ಆವಾಗ ಓಕೆ. ಸೊ ಇಲ್ಲಿ ಇಲ್ಲಿವರೆಗೆ ಸ್ಟಿಲ್ ನಾವು ನಾವು ಏನೂ ತೊಂದರೆ ಇಲ್ಲ. Okay, thank you so much. Hi, ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಇಸ್ರೇಲಲ್ಲಿ ಪ್ರಸ್ತುತ ಈಗ ಏನಾಗ್ತಾ ಇದೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಆದರೆ ನಮ್ಮ ನ್ಯೂಸ್ ಚಾನೆಲ್ಗಳು ಮಾತ್ರ, ನಾವು ನೀವು ಕನ್ನಡ ನ್ಯೂಸ್ ಚಾನಲ್ಲೇ ನೋಡ್ತೇವೆ ಇಸ್ರೇಲಲ್ಲಿ ಕುತ್ಕೊಂಡ್ರು. ಯಾಕಂದರೆ ನನ್ನ ದೇಶ, ನನ್ನ ಭಾಷೆ, ನನ್ನ ನೆಲ ಅನ್ನೋ ಒಂದು ಗೌರವ ನಮಗೆ. ಆದ ಕಾರಣ ನಾವು ಈವನ್ ಇಸ್ರೇಲ್ ನ್ಯೂಸ್ ಬಿಟ್ಟು ನಾವು ಕನ್ನಡ ನ್ಯೂಸನ್ನೇ ಫಾಲೋಅಪ್ ಮಾಡ್ತೇವೆ, ಯಾಕೆಂದರೆ ಅಷ್ಟು ಅಭಿಮಾನ ನಮಗೆ ಕನ್ನಡದ ಮೇಲೆ. ಸೊ ಕನ್ನಡ ನ್ಯೂಸಲ್ಲಿ ಏನು ಕೊಡ್ತಾ ಇದ್ದಾರೆ ಅಂದರೆ, ಇಸ್ರೇಲ್ನಲ್ಲಿ ಕನ್ನಡಿಗರ ಪರದಾಟ, ದಯವಿಟ್ಟು ಆ ಪರದಾಟ ಗೋಳಾಟ ಎಲ್ಲ ಬಿಟ್ಬಿಡಿ. ಇದು ನಿಮ್ಮ ಗೋಳಾಟ, ಈ ಕನ್ನಡ ಮಾಧ್ಯಮದವರ ಗೋಳಾಟ. ಯಾಕೆಂದರೆ ಇಲ್ಲಿ ಯಾರೊಬ್ಬ ಕನ್ನಡಿಗರು ಪರದಾಡ್ತಾ ಇಲ್ಲ. ನಾವು ತುಂಬ ಸುರಕ್ಷಿತವಾಗಿದ್ದೇವೆ, ಯಾವುದೇ ಪ್ರಾಬ್ಲಮ್ ಇಲ್ಲ ನಮಗೆ. ಎಲ್ಲರೂ ಆರಾಮಾಗಿ ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಮನೆಯೊಳಗೆ ಸುರಕ್ಷಿತರಾಗಿದ್ದೇವೆ. ಊಟ ಇದೆ ನಮಗೆ, ರಕ್ಷಣೆ ಕೂಡ ಇದೆ. ಇಸ್ರೇಲ್ ಗೌರ್ಮೆಂಟ್ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಯಾವೊಬ್ಬ ಕನ್ನಡಿಗರು ಇಲ್ಲಿ ತನಕ ಇಷ್ಟರವರೆಗೆ ಪರದಾಡ್ತಾ ಇಲ್ಲ. ಓಕೆ, ಇನ್ನು ಯಾರೋ ಒಂದು ಹದಿನೆಂಟು ಹತ್ತೊಂಬತ್ತು ಜನ ಬಂದಿದ್ರು, ಅವರೆಲ್ಲೋ ಸಿಕ್ ಸಿಲುಕಿಕೊಂಡಿದ್ದಾರೆ, ಪರದಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲ ತೆಗೆದಾಕ್ಬಿಡಿ. ಯಾಕೆ ಎಮರ್ಜೆನ್ಸಿ ಏರ್ಪೋರ್ಟ್ ಕ್ಲೋಸ್ ಮಾಡಿದ್ದಾರೆ, ಆದ ಕಾರಣ ಅವರಿಗೆ ಫ್ಲೈಟ್ ಡಿಲೇ ಆಗಿದೆ, ಕ್ಯಾನ್ಸಲ್ ಆಗಿದೆ. ಏರ್ಪೋರ್ಟ್ ಓಪನ್ ಆಗಿದ್ದ ಕೂಡಲೇ ಅವರಿಗೆ ಫ್ಲೈಟ್ ಸಿಗುತ್ತೆ, ಹೋಗ್ಬೋದು. ಈಗ ಅಲ್ಲಿಂದ ಬರೋರು ಕೂಡ ಇದಾದರೆ ಓಕೆ. ಈಗ ಇಸ್ ಇಸ್ರೇಲಿಗೆ ಬರೋರು ಎಷ್ಟೋ ಮಂದಿ ರ ಮಧ್ಯರಾತ್ರಿ ಎಮ್ ಇಮಿಡಿಯೇಟ್ಲಿ ವಾರ ಆದ ಕಾರಣ ಕೆಲವು ಫ್ಲೈಟ್ ಅರ್ಧಕ್ಕೆ ಬಂದು ವಾಪಸ್ ಹೋಗಿ ಎಲ್ಲೆಲ್ಲೋ ಲ್ಯಾಂಡ್ ಆಗಿದ್ದಾವೆ. ಅಲ್ಲಿ ಹೋಗಿ ಜನಗಳು ಪರದಾಡ್ತಾ ಇದ್ದಾರೆ ಇಸ್ರೇಲ್ ಬರಲಿಕ್ಕೆ. ಇದಾದರೆ ಒಪ್ಕೊಳ್ಳುವಂಥದ್ದು. ದಯವಿಟ್ಟು ಎಲ್ಲ ಕನ್ನಡಿಗರು ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ ಇಲ್ಲಿಯವರೆಗೆ, ಇಲ್ಲಿ ತನಕ ಯಾವುದೇ ಪ್ರಾಬ್ಲಮ್ ಇಲ್ಲ ನಮಗೆ. ದೇವರ ದಯೆಯಿಂದ ಇಸ್ರೇಲ್ ಗೌರ್ಮೆಂಟು ನಮ್ಮನ್ನು ಬಹಳ ಬಹಳ ಚೆನ್ನಾಗಿ ಬಹಳ ಸುರಕ್ಷತೆಯಿಂದ ನೋಡ್ಕೊಳ್ತಾ ಇದೆ. ಈಗ ಮಿಸೈಲ್ಸ್ ಇರಾನಿಂದ ನಮಗೆ ಮಿಸೈಲ್ಸ್ ಬರುತ್ತೆ ಅಂತ ಏನಾದರೂ ಅಪಾಯದ ಸೂಚನೆ ಇದೆ ಅಂತ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಮೊದಲೇ ನಮಗೊಂದು ಮೊಬೈಲಲ್ಲಿ ಒಂದು ಎಮರ್ಜೆನ್ಸಿ ಅಲಾರ್ಮ್ ಬರುತ್ತೆ, ಎಮರ್ಜೆನ್ಸಿಯಲ್ಲಿ. ಸೊ ನಮಗೇನಿರುತ್ತೆ ಆಗ, ಅಪಾಯ ಮುಂದೆ ಆಗ್ಬಹುದು, ಆಗದೇನೂ ಇರ್ಬೋದು ಅನ್ನೋ ಒಂದು ಮುನ್ಸೂಚನೆ. ಯಾಕೆಂದರೆ ಎಲ್ಲರೂ ಹೋಗಿ ಆದಷ್ಟು ಪ್ರೊಟೆಕ್ಟಿವ್, ನಮ್ಮನ್ನು ನಾವೇ ರಕ್ಷಣೆ ಮಾಡುವಂಥ ಪ್ಲೇಸಿಗೆ, ಶೆಲ್ಟರ್, ನಿಯರ್ ಶೆಲ್ಟರ್ ಎಲ್ಲಿದೆ ಅಲ್ಲಿ ಹೋಗಿ ರೆಡಿಯಾಗಿರಿ. ಅಂದರೆ ನಾವು ಶೆಲ್ಟರ್ ಒಳಗೆ ಹೋಗಲಿಕ್ಕೆ ಪ್ರಿಪೇರ್ ಆಗಿ ಇರಬೇಕು. ಯಾಕೆಂದ್ರೆ ನಮ್ಮ ಜೀವದ ರಕ್ಷಣೆ ಇಸ್ರೇಲ್ ಕೂಡ ಮಾಡ್ತಾ ಇರೋ ಕಾರಣ ಎಕ್ಸಿಟ್ ಮೆಸ್ ಇದು ನಮ್ಮ ಮೆಸೇಜ್ ಬರುತ್ತೆ ಎಮರ್ಜೆನ್ಸಿ ಅಂತೇಳಿ. ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಮಗೆ ಅಲ್ರಾಮ್ ಬರುತ್ತೆ. ಅಲ್ರಾಮ್ ಬಂದು ನಮಗೆ ಒಂದು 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 ನಿಮಿಷ ಟೈಮ್ ಇರುತ್ತೆ ನಮಗೆ ಶೆಲ್ಟರ್ ಒಳಗೆ ಹೋಗಿ ನಿಲ್ ಹೋಗಿ ಕೂತ್ಕೊಳ್ಳೋಷ್ಟು. ಓಕೆ, ಮತ್ತೆ ಅಲ್ಲಿ ಮತ್ತೆ ಎಕ್ಸಿಟ್ ನಾವು ಶೆಲ್ಟರ್ ಒಳಗೆ ಹೋಗಿದ ಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಇನ್ನೊಂದು ಮೆಸೇಜ್ ಬರುತ್ತೆ ನಮಗೆ, ನೀವಿನ್ನು ಎಕ್ಸಿಟ್ ಆಗ್ಬಹುದು ಶೆಲ್ಟರ್ ಒಳಗಿಂದ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ನಮಗೆ ಇಸ್ರೇಲು ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ, ನಮಗೆ ಸುರಕ್ಷತೆಯನ್ನು ಇದ್ದೇವೆ, ನಾವೆಲ್ಲರೂ ಸುರಕ್ಷಿತರಾಗಿದ್ದೇವೆ, ಯಾವುದೇ ತರಹದ ಭಯ ಬೇಡ ಪ್ಲೀಸ್. ಏನೋ ಇಸ್ರೇಲು ಛಿದ್ರವಾಗ್ತಾ ಇದೆ, ಇಸ್ರೇಲು ದಗದಗ ಆಗ್ತಾ ಇದೆ, ಅದು ಯಾವುದು ಆಗ್ತಾ ಇಲ್ಲ. ಏನೋ ಕನ್ನಡದ ಮೇಲೆ ಅಭಿಮಾನದಿಂದ ನಾವು ಹೋಗಿ ಕನ್ನಡ ನ್ಯೂಸನ್ನೇ ಫಾಲೋ ಮಾಡಿದರೆ ಕನ್ನಡ ನ್ಯೂಸ್ಗಳಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇರೋದಕ್ಕೂ ನಾವಿಲ್ಲಿ ಇದ್ದು ನಾವು ಅದನ್ನು ಫೀಲ್ ಮಾಡ್ತಾ ಇದ್ದೇವೆ. ಇಲ್ಲಿಯೋ ಯಾವುದೇ ನಾವೊಂದ್ಸಲ ಅಂದ್ಕೊಳ್ತೇವೆ, ಏನಪ್ಪ ಇದು ನ್ಯೂಸು ಇಲ್ಲಿ ಈ ಥರ ಆಗ್ತಾ ಇಲ್ಲ ಅಲ್ಲ ಅಂತೇಳಿ. ಸುಮ್ಮನೆ ನಮ್ಮ ಫ್ಯಾಮಿಲಿಗಳನ್ನು ಗಾಬರಿ ಪಡಿಸ್ಬೇಡಿ. ದಯವಿಟ್ಟು ಮಾಹಿತಿಗಳನ್ನು ಕಲೆ ಹಾಕಿ, ಇಲ್ಲಿ ಏನು ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳಿ, ಆಮೇಲೆ ನೀವು ನ್ಯೂಸ್ ಕೊಡಿ ಈ ಥರ ಆಗ್ತಾ ಇದೆ ಅನ್ನೋದು. ಒಂದು ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಒಂದು ನಾನು ನಿನ್ನೆ ಒಂದು ನ್ಯೂಸ್ ನೋಡಿದೆ, ಇಲ್ಲಿ ಹೈಫಾದಲ್ಲಿ ಏನೋ ಮಿಸೈಲ್ಸ್ ಬಿದ್ದಿತ್ತು, ಪ್ರಾಬ್ಲಮ್ ಆಯಿತು. ಇಲ್ಲಿ ಏನು ಅಷ್ಟು ಕ್ಲಿಯರಾಗಿ ಮೆಸೇಜ್ ಆ ಸಿಚು ಆ ಗ್ರೌಂಡಲ್ಲಿ ಏನು ಆಗ್ತಾ ಇದೆ ನೋಡಿ, ಅಷ್ಟನ್ನು ಮಾತ್ರ ಕೊಡ್ತಾ ಇದ್ರು. ಅದೇ ನಮ್ಮ ಇಂಡಿಯಾ ನ್ಯೂಸಲ್ಲಿ ಅದನ್ನು ಬ್ರೇಕಿಂಗ್ ನ್ಯೂಸ್ ಮಾಡಿ ಅದಕ್ಕೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಆ ಮ್ಯೂಸಿಕ್ ಹೇಗಿರುತ್ತೆ ಅಂದರೆ ಸಾಧಾರಣ ಹಾರ್ಟ್ ಪೇಷಂಟ್ ಆಗಿರೋನ ಹಾರ್ಟ್ ಫೇಲ್ಯೂರ್ ಆಗ್ಬೇಕು ಅಂತ ಮ್ಯೂಸಿಕ್ಗಳು ಕೊಟ್ಟು ನೀವು ಸುಮ್ಮನೆ ಬ್ರೇಕಿಂಗ್ ನ್ಯೂಸ್ಗಳು ಮಾಡ್ತೀರಾ. ಸಿಚುವೇಶನ್ ಇದೆ, ಭಯದ ವಾತಾವರಣ ಇದೆ, ಏನೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾವು ಸುರಕ್ಷಿತರಾಗಿದ್ದೇವೆ. ಗೌರ್ಮೆಂಟ್ ಕೊಡುವಂಥ ಏನು ಹೇಳ್ತೇವೆ ರೂಲ್ಸ್ಗಳನ್ನು, ಅವರು ಕೊಡುವಂಥ ರೂಲ್ಸ್ ನಮಗೆ ಹೇಳುವಂಥ ಸಿಚುವೇಶನ್ ಈಗೀಗಿದೆ ಅಂತೇಳಿ ನಾವು ಅವರನ್ನು ಗೌರ್ಮೆಂಟ್ಗೆ ಫಾಲೋ ಅಪ್ ಮಾಡಿದರೆ ಯಾವುದೇ ಅಪಾಯಗಳಾಗೋದಿಲ್ಲ. ದಯವಿಟ್ಟು ಎಲ್ಲರೂ ನಮ್ಮ ಕನ್ನಡಿಗರಾಗಲಿ, ನಮ್ಮ all Indians, we are very safe here, okay? ಎಲ್ಲರೂ ಚೆನ್ನಾಗಿದ್ದೇವೆ, ಎಲ್ಲರೂ ಸೇಫ್ ಆಗಿದ್ದೇವೆ ಅಷ್ಟೇ. Thank you so much. ಎಲ್ಲರೂ ಕೇಳ್ತಾ ಇದ್ರು ಹೇಗಿದ್ದೆ ಹೇಗಿದ್ದೆ ಅಂತ. ಅದೇ ಆರಾಮಾಗಿದ್ದೆ, ನಾನಂತೂ ಆರಾಮಾಗಿದ್ದೇನೆ. ಹೋಪ್ ಎಲ್ಲರೂ ಆರಾಮಾಗಿದ್ದಾರೆ. ಯಾಕೆಂದರೆ ನನಗೆ ಕಾಂಟ್ಯಾಕ್ಟ್ ಇರೋರು ಎಲ್ಲರೂ ಕೂಡ ಆರಾಮಾಗಿಯೇ ಇದ್ದಾರೆ. ಮಾತಾಡ್ತೇವೆ ಒಬ್ರಿಗೊಬ್ರು ಫೋನಲ್ಲಿ, ಎಲ್ಲರೂ ಆರಾಮಾಗಿದ್ದಾರೆ, ಯಾವುದೇ ಥರ ತೊಂದರೆ ಇಲ್ಲ. ಅಂಥ ಸಿಚುವೇಶನ್ ಕ್ರಿಟಿಕಲ್ ಆದರೆ ಬರಲೇಬೇಕಲ್ವಾ, ಆವಾಗ ಓಕೆ. ಸೊ ಇಲ್ಲಿ ಇಲ್ಲಿವರೆಗೆ ಸ್ಟಿಲ್ ನಾವು ನಾವು ಏನೂ ತೊಂದರೆ ಇಲ್ಲ. Okay, thank you so much.